Hello guys, welcome back to my channel. So guys, direct ವಿಷಯಕ್ಕೆ ಬರೋಣ. ಸೊ ಅಂದರೆ ಎಷ್ಟು ಜನಗಳಿಗೆ ಶಾಕ್ ಆಯಿತು ಅಂದರೆ ಏನು ಗೊತ್ತಾ, ಆಲ್ಮೋಸ್ಟ್ ಸ್ವಲ್ಪ ಕನ್ಫರ್ಮ್ ನ್ಯೂಸ್ ಅಂತಲೇ ಹೇಳ್ಬೋದು ಇದನ್ನ. ಶಿಶಿರ್ ಅವರು ಮನೆಯಿಂದ ಈಚೆ ಬಂದಿದ್ದಾರೆ ಅಂದರೆ ಅವರು ಅಂದರೆ ಅವ್ರಿಗೇನು ಓಟ್ಸ್ಗಳು ಕಡಿಮೆ ಬಿದ್ದಿದೆ ಅಂತ ಕಿಚ್ಚ ಸುದೀಪ್ ಅವರು ಹೇಳಿ ಮನೆಯಿಂದ ಈಚೆ ಕಳಿಸಿದ್ದಾರೆ ಅಂತ. ಗೈಸ್, ಅಂದರೆ ಮೊದಲನೇದಾಗಿ ನಿಮಗಿದ್ದು ಅಂದರೆ ಏನು ಗೊತ್ತಾ, ಒಂದು ರೀತಿ ಅಂದರೆ ಕರೆಕ್ಟಾಗಿ ನ್ಯೂಸ್ ಅಂತ ಅಥವಾ ಅಥವಾ ಫೇಕ್ ನ್ಯೂಸ್ ಅಂತ ನಿಮ್ಗೆ ಅನಿಸ್ತಿದೆಯಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನನ್ನ ಪ್ರಕಾರ ಗೈಸ್ ಅಂದರೆ ಏನು ಗೊತ್ತಾ, ಶಿಶಿರ್ ಅವರು ಮನೇಲಿ ಇದ್ರೇ ಚೆನ್ನಾಗಿತ್ತು. ಅಂದರೆ ಒಬ್ಬ ಒಳ್ಳೆ ಸ್ಟ್ರಾಂಗ್ ಕಂಟೆಂಡರ್ ಅಂತ ಕೂಡ ಎಲ್ಲರೂ ಕೂಡ ಅಂದ್ಕೊಂಡಿದ್ದು. ಬಟ್ ಗೊತ್ತಿಲ್ಲ ಬಿಗ್ ಬಾಸ್ ಅವ್ರ ಗಿಮಿಕ್ ಯಾವ ರೀತಿ ಇತ್ತು. ಸೊ ಅಂದರೆ ಅವ್ರನ್ನ ಬೇಕು ಅಂತ ಈಚೆ ಕಳಿಸಿದ್ರು ಅಥವಾ ಬೇಡ ಅಂತ ಈಚೆ ಕಳಿಸಿ ಎಲ್ಲನೂ ಅಂತ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಗೈಸ್, ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೂಡ ಪಿನ್ ಮಾಡಿರ್ತೀನಿ ಅಂತೆ. ಸೊ ಇನ್ನೇ ಅಂದರೆ ಇದುವರೆಗೂ ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ, ಬೇಗ ಜಾಯ್ನ್ ಆಗ್ಕೊಳ್ಳಿ. ಯಾಕಂದರೆ ಪ್ರತಿಯೊಂದು ಅಪ್ಡೇಟು ಮೊದಲು ಬರೋದು ಅಲ್ಲೇ. ಸೊ ಅಂದರೆ ಏನೇ ಅಫಿಷಿಯಲ್ ನ್ಯೂಸ್ ಇದ್ರೂ ಕೂಡ ಅಲ್ಲೇ ಹಾಕಿರ್ತೀನಂತೆ. ಮತ್ತು ನಾನು ಒಂದು ರಿವ್ಯೂ ಕೂಡ ಕೊಡ್ತೀನಂತೆ. ನೋಡೋಣ ಗೈಸ್. ಅಂದರೆ ಅಂದರೆ ಏನಪ್ಪ ಎಲಿಮಿನೇಷನ್ ಅಂತ ಬಂದಾಗ, ಸೊ ಶಿಶಿರ್ ಅವರು ಮನೆಯಿಂದ ಈಚೆ ಬಂದಿರೋದು ಕನ್ಫರ್ಮ್ ಆಗಿದೆ ಇವಾಗ ಗೈಸ್. ಅಂದರೆ ಅವರ ಒಂದು ಹುಟ್ಟಿದ ಹಬ್ಬದ ದಿನವೇ ಅಲ್ಲಿ ಒಂದು ಅಂದರೆ ಆ ಒಂದು ಕೇಕ್ನ ಕಟ್ ಮಾಡಿ ಮನೆಯಿಂದ ಈಚೆ ಬರೋದು ಎಷ್ಟು ನೋವಾಗಿರಲ್ಲ ಅವ್ರಿಗೆ. ಇನ್ಫ್ಯಾಕ್ಟ್ ಏನು ಗೊತ್ತಾ, ಅವರು ಫಸ್ಟ್ ಡೇ ಬಂದಾಗಲೇ ಒಂದು ಮಾತು ಹೇಳಿರ್ತಾರೆ ಅಲ್ಲಿ, ಅಂದರೆ ನಾನು ಮನೆಯಿಂದ ಹೊರಗಡೆ ಅಂದರೆ ನಾನು ಬಿಗ್ ಬಾಸ್ ಮನೆಯಿಂದ ಈಚೆ ಹೋಗೋ ಅಷ್ಟರಲ್ಲಿ ನನ್ನ ಬರ್ತಡೇನಲ್ಲಿ ಸೆಲೆಬ್ರೇಷನ್ ಮಾಡಿ ನಾನು ಮನೆಯಿಂದ ಈಚೆ ಹೋಗಬೇಕು ಅಂತ ಒಂದು ಮಾತು ಹೇಳಿರ್ತಾರೆ. ಎಕ್ಸಾಕ್ಟ್ಲಿ ಅದೇ ರೀತಿ ಆಗುತ್ತೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಅವರ ಬರ್ತಡೇ ಸೆಲೆಬ್ರೇಟ್ ಮಾಡಿ ಆ ಒಂದು ಕೇಕ್ನ ಕಟ್ ಮಾಡಿನೇ ಅವ್ರು ಈಚೆ ಬರೋ ಥರ ಆಯಿತು. ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಅವ್ರು ಡಿಸರ್ವಿಂಗ್ ಇಲ್ಲ ಮನೆಯಿಂದ ಈಚೆ ಬರೋದಕ್ಕೆ. ನೀವು ನೋಡಿದ್ರೆ ಚೈತ್ರ ಅವರಾಯಿತು, ಮತ್ತು ಧನರಾಜ್ ಅವ್ರು ಕೂಡ ಆಯಿತು, ಭವ್ಯ ಕೂಡ ಆಯಿತು. ಸೊ ಅವ್ರು ಮೂರು ಜನ ಕೂಡ ಸ್ವಲ್ಪ ಡೌನ್ ಇದೆ ಅವ್ರದ್ದು. ಇನ್ಫ್ಯಾಕ್ಟ್ ಏನು ಗೊತ್ತಾ, ನೀವು ಚೈತ್ರ ಅವರು ಅಂದರೆ ಒಂದು ರೀತಿ ಸ್ವಲ್ಪ ಅಂದರೆ ಏನಪ್ಪ ಕಾಂಟ್ರವರ್ಸಿ ಮಾಡ್ಕೋತಾರೆ. ಬಿಗ್ ಬಾಸ್ ಮನೆಗೆ ಅವರ ಒಂದು ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಯಾಕಂದರೆ ಬಿಗ್ ಬಾಸಲ್ಲಿ ಬೇಕಾಗಿರೋ ಟಿ ಆರ್ ಪಿ, ಆ ಮೇನ್ ಟಿ ಆರ್ ಪಿ ಬರಬೇಕಂತಂದ್ರೆ ಅಲ್ಲಿ ಜಗಳಗಳು ಬೇಕು, ಮತ್ತು ಆ ಒಂದು ಟಾಸ್ಕ್ಗಳು ಅಂದರೆ ಆ ಒಂದು ಟಾಸ್ಕಲ್ಲಿ ಪ್ರತಿಯೊಂದರಲ್ಲೂ ಕೂಡ ವಾದಗಳು ಇರಲೇಬೇಕಾಗತ್ತೆ. ಸೊ ಚೈತ್ರ ಮತ್ತು ರಜತ್ ಅವರು ಡೆಫಿನೆಟ್ಲಿ ಸೇಫ್ ಆಗ್ತಾಯಿದ್ರು. ಬಟ್ ಧನರಾಜ್ ಮತ್ತು ಇವರು ಯಾರಪ್ಪ ನಮ್ಮ ಭವ್ಯಗೌಡ ಅಂತ ಬಂದಾಗ ಅವರ ಕಾಂಟ್ರಿಬ್ಯೂಷನ್ ಶಿಷ್ಯರು ಕಂಪೇರ್ ಮಾಡಿಕೊಂಡ್ರೆ ಕಡಿಮೆ ಇತ್ತಲ್ಲಿ. ಸೊ ಮಾತಾಡೋಣ ಕ್ಲಿಯರಾಗಿ. ಸೊ ಗೈಸ್, ಅದ್ರ ಜೊತೆ ಏನು ಗೊತ್ತಾ, ಗೋಲ್ಡ್ ಸುರೇಶ್ ಅವರು ಕೂಡ ಮನೆಯಿಂದ ಈಚೆ ಬಂದಿದ್ದಾರಂತೆ. ಅಂದರೆ ಅವರ ಒಂದು ಪರ್ಸ್ನಲ್ ಒಪಿನಿಯನ್ನಿಂದ ಸೊ ಮೇ ಬಿ ಈಚೆ ಬಂದಿದ್ದಾರೆ ಅಂತ ಅಪ್ಡೇಟ್ ಇದೆ, ಕ್ಲಿಯರಾಗಿ ಮಾತಾಡ್ತೇನಂತೆ. ಸೊ ಗೈಸ್, ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂದರೆ ನೀವು ಬಿಗ್ ಬಾಸಲ್ಲಿ ನೋಡ್ಕೊಂಬಂದರೆ, ಅಂದರೆ ಒಂದು ಮೊದಲನೇದಿಂದ ನೋಡ್ಕೊಂಬಂದರೆ, ಮತ್ತು ರಜತ್ ಅವ್ರನ್ನ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳಿ, ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂತ. ಸೊ ಮೇ ಬಿ ತ್ರಿವಿಕ್ರಮ್ ಆಯಿತು, ಮೋಕ್ಷಿತ, ಹನುಮಂತ ಅಥವಾ ಉಗ್ರಂ ಮಂಜು ಅವರು. ಸೊ ಅಂದರೆ ಈ ಒಂದು ನಾಲ್ಕು ಜನರ ಹೆಸರೇ ಬರುತ್ತೆ ಅಲ್ಲಿ, ಮತ್ತು ತ್ರಿವ್ಯ ಅಂತ ಕೂಡ ಬರುತ್ತೆ, ತ್ರಿವಿಕ್ರಮ್ ಮತ್ತು ಭವ್ಯ ಅಂತ ಕಮೆಂಟ್ ಮಾಡಿ ನೋಡೋಣ. ಸದ್ಯ ಎಲಿಮಿನೇಷನ್ ವಿಚಾರಕ್ಕಂತ ಬಂದಾಗ ಎಸ್, ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಡಿಸರ್ವಿಂಗ್ ಇಲ್ಲ ಅಲ್ಲಿ. ಯಾಕಂದರೆ ನೀವು ನೋಡಿದ್ರೆ ಅಂದರೆ ಧನರಾಜ್ ಅವ್ರ ಆಟ ಮತ್ತು ಶಿಶಿರ್ ಅವರಿಬ್ಬರ ಆಟನೂ ಕೂಡ ಕಂಪೇರ್ ಮಾಡಿಕೊಂಡ್ರೆ ಅಂದರೆ ಏನು ಗೊತ್ತಾ, ಧನರಾಜ್ ಅವರು ಹನುಮಂತವ್ರ ಜೊತೆ ಸ್ವಲ್ಪ ಕ್ಲೋಸ್ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಮೇ ಬಿ ಜಾಸ್ತಿ ಓಟ್ಸ್ಗಳು ಬಿದ್ದಿರ್ಬೋದು ಅಲ್ಲಿ ಧನರಾಜ್ ಅವ್ರಿಗೆ. ಗೈಸ್, ಅಂದರೆ ಏನು ಗೊತ್ತಾ, ಹನುಮಂತ ಧನರಾಜ್ ಇಬ್ಬರು ಕ್ಲೋಸ್ ಇರೋ ಕಾರಣ ಅಂದರೆ ಅವರಿಬ್ಬರು ಯಾರಾದ್ರೂ ಒಬ್ಬರು ಮನೆಯಿಂದ ಈಚೆ ಬಂದರೂ ಕೂಡ ಸೊ ಇನ್ನೊಬ್ರು ಡೆಫಿನೆಟ್ಲಿ ಎಫೆಕ್ಟ್ ಆಗುತ್ತೆ ಅದು. ಸೊ ಅಂದರೆ ಹನುಮಂತವ್ರ ಕಡೆಯಿಂದ ಒಂದು ಒಳ್ಳೆ ಕಂಟೆಂಟ್ ಸಿಗ್ತಾ ಇದೆ, ಅಂದರೆ ತಮಾಷೆ ಅಂತ ಬಂದಾಗಾಯಿತು, ಟಾಸ್ಕ್ಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಮಾ ಆಡ್ತಿದ್ದಾರೆ ಹನುಮಂತ ಅವರು. ಹಾಡುಗಳಂತ ಬಂದಾಗಂತೂ ನನ್ನ ಫೇವ್ರೇಟ್ ಹನುಮಂತವ್ರು. ಯಾ ಅಂದರೆ ಹನುಮಂತವ್ರು ಏನು ಗೊತ್ತಾ, ಅವ್ರು ಯಾವುದೇ ಹಾಡು ಹಾಡಿದ್ರು ಕೂಡ ನನಗೆ ಫೇವ್ರೇಟ್ ಅದು. ಸೊ ಡೆಫಿನೆಟ್ಲಿ ಧನರಾಜ್ ಅವ್ರು ಏನಾದರೂ ಮನೆಯಿಂದ ಈಚೆ ಬಂದರೆ ಅದು ಹನುಮಂತವ್ರ ಮೇಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗೇ ಆಗುತ್ತೆ. ಯಾಕಂದರೆ ಇಷ್ಟೊಂದು ದಿನ ಅಂದರೆ ಇಬ್ಬರು ಕೂಡ ಕ್ಲೋಸ್ ಆಗಿರೋ ಕಾರಣ ಅವರೊಬ್ಬರು ಈಚೆ ಬಂದರೆ ಸೊ ಡೆಫಿನೆಟ್ಲಿ ಇವ್ರ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಮೇ ಸೊ ಮೇ ಬಿ ಅದೇ ಕಾರಣ ಇಟ್ಕೊಂಡು ಹನುಮಂತವ್ರ ಕಡೆಯಿಂದ ಒಂದು ಅಂದರೆ ಹನುಮಂತವ್ರ ಕಡೆಯಿಂದ ಒಂದು ಒಳ್ಳೆ ಟಿ ಆರ್ ಪಿ ಬರ್ತಾ ಇದೆ. ಸೊ ಧನರಾಜ್ ಇಂದ ಕಳಿಸಿದ್ರೆ ನಮ್ಗೆ ಅಂದರೆ ನಮ್ಗೆ ಅದರಲ್ಲೂ ಕೂಡ ಲಾಸ್ ಆಗುತ್ತೆ.
ಸೊ ಅದೇ ಕಾರಣಕ್ಕೆ ಮೇ ಬಿ ಹನುಮಂತ ಮತ್ತು ಧನರಾಜ್ ಅಂದರೆ ಅವರಿಬ್ಬರನ್ನು ಕೂಡ ಬೇರ್ಪಡಿಸೋದಕ್ಕೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ ಮೋಸ್ಟ್ಲಿ ಅವ್ರಿಗೆ. ಮತ್ತು ಇಲ್ಲಿ ಭವ್ಯಗೌಡ ಅಂತ ಬಂದಾಗ ನೀವು ನೋಡಿದ್ರೆ ಅಂದರೆ ಏನು ಗೊತ್ತಾ, ಭವ್ಯ ಅವರು ಕೂಡ ಒಂದು ಒಳ್ಳೆ ಫ್ಯಾನ್ ಫಾಲೋವಿಂಗ್ ಇದೆ. ಬಟ್ ಬಿಗ್ ಬಾಸ್ ಮನೆ ಆಟ ಅಂತ ಬಂದಾಗ ಟಾಸ್ಕ್ಗಳಲ್ಲಿ ಓಕೆ ಚೆನ್ನಾಗಿ ಆಡಿದ್ದಾರೆ. ಬಟ್ ಅಂದರೆ ಏನು ಗೊತ್ತಾ, ಆ ಒಂದು ಟಾಸ್ಕ್ಗಳ ಆಡೋದು ಬಿಟ್ಟು ಸೊ ಬೇರೆ ಕಾಂಟ್ರಿಬ್ಯೂಷನ್ ಅಷ್ಟೊಂದೇನು ಕಾಣಿಸಿಲ್ಲ ನನಗೆ ಕೂಡ. ನೀವು ತುಂಬ ಜನ ಹೇಳ್ಬೋದು ಇವಾಗ ತ್ರಿವಿಕ್ರಮರ ಫ್ಯಾನ್ಸ್ ಕೂಡ ಭವ್ಯ ಸಪೋರ್ಟ್ ಮಾಡ್ತಾರೆ, ಓಟ್ಸ್ಗಳು ಬಂದಿರುತ್ತೆ ಅಂತ, ಓಕೆ. ಬಟ್ ಅಂದರೆ ಏನು ಗೊತ್ತಾ, ಜಗಳಗಳು ಇನ್ನೂ ಸ್ವಲ್ಪ ಬೇಕಾಗುತ್ತೆ ಇಲ್ಲಿ ಮನೆ ಉಳ್ಕೋಬೇಕಾದ್ರೆ. ನೀವು ಬೇಕಾದ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಏನು ಗೊತ್ತಾ, ಚೈತ್ರ ಮತ್ತು ಉಗ್ರಮಂಜು ಅವರಿಬ್ಬರನ್ನು ಕೂಡ ಫಿನಾಲೆ ವಾರದವರೆಗೂ ಹಂಡ್ರೆಡ್ ಪರ್ಸೆಂಟ್ ಇಟ್ಕೋತಾರೆ, ಮತ್ತು ರಜತ್ ಅವ್ರನ್ನು ಕೂಡ ಇಟ್ಕೋತಾರೆ. ನೀವು ನೋಡಿದ್ರೆ ಅಂದರೆ ಏನು ಗೊತ್ತಾ, ಜಗದೀಶ್ ಅವರು ಎಕ್ಸಾಕ್ಟ್ಲಿ ಇದೇ ರೀತಿ ಸ್ವಲ್ಪ ತಳ್ಳಾಡಿರ್ತಾರೆ, ಅವ್ರನ್ನ ಮನೆಯಿಂದ ಈಚೆ ಹಾಕ್ತಾರೆ. ಮತ್ತು ರಂಜಿತ್ ಅವರು ಕೂಡ ಅಂದರೆ ಯಾವಾಗ ಒಂದು ಮೂರನೇ ವಾರ ಅನ್ಸುತ್ತೆ, ಎರಡು ಅಥವಾ ಮೂರನೇ ವಾರದಲ್ಲಿ ಎಕ್ಸಾಕ್ಟ್ ಇಷ್ಟೇ ನೋವು ಕೊಟ್ಟಿರ್ತಾರೆ, ಯಾರಪ್ಪ ಈ ಜಗದೀಶ್ ಅವರಿಗೆ ಸ್ವಲ್ಪ ಫಿಸಿಕಲ್ ಆಗಿದೆ ಅಂದ್ಬಿಟ್ಟು. ಆ ವಾರದಲ್ಲಿ ಅವರಿಬ್ಬರನ್ನು ಕೂಡ ಈಚೆ ಕಳಿಸ್ತಾರೆ. ಬಟ್ ಇಲ್ಲಿ ರಜತ್ ಅವರು ಒಂದು ಸತಿ ಅಲ್ಲ ಎರಡು ಸತಿ ಫಿಸಿಕಲ್ ಮೂವ್ಮೆಂಟ್ ಮಾಡ್ತಾರೆ, ಬೇಕು ಅಂತಲೇ ಮಾಡಿದ್ದೆ ಅದು. ಅಂದರೆ ಏನು ಧನರಾಜ್ ಅವ್ರದ್ದು ಕೂಡ ತಪ್ಪಿತ್ತು, ಕೆನ್ನೆ ಮುಟ್ಟಿದ್ದು ಫಸ್ಟ್ ಹೋಗಿ ಪ್ರವೋಕ್ ಮಾಡಿದ್ದು ಧನರಾಜ್ ಅವರೇ. ಬಟ್ ಅಂದರೆ ರಜತ್ ಅವರು ಸ್ವಲ್ಪ ಜಾಸ್ತಿ ಫಿಸಿಕಲ್ ಮೂವ್ ಮಾಡಿರೋ ಕಾರಣ ಅವ್ರು ಈಚೆ ಕಳಿಸ್ಬೋದಿತ್ತು ಮನೆಯಿಂದ. ಬಟ್ ರಜತ್ ಅವರಿಂದನೇ ಇವಾಗ ಸ್ವಲ್ಪ ಜಗಳಗಳು ಮನೆಯಲ್ಲಿ ಮತ್ತು ವಾದಗಳು ಅಂತ ಬಂದಾಗ ಆಗ್ತಾ ಇರೋದು. ಸೊ ಡೆಫಿನೆಟ್ಲಿ ರಜತ್ ಅವ್ರನ್ನೂ ಕೂಡ ಬಿಗ್ ಬಾಸ್ ಮನೆಯಿಂದ ಈಚೆ ಕಳಿಸಲ್ಲ. ಉಗ್ರಮಂಜು ಚೈತ್ರ ಅಂತೂ ಗೊತ್ತಿದೆ ನಿಮಗೆ, ಬೇಕು ಬೇಕು ಅಂತ ಕಾಲು ಕರ್ಕೊಂಡು ಜಗಳ ಮಾಡೋಂಥ ಅಂದರೆ ಏನು ಗೊತ್ತಾ, ಅವರಿಬ್ಬರು ಸ್ವ ಅಂದರೆ ಅವರಿಬ್ಬರು ಒಂದು ಸ್ವಭಾವ ಆ ರೀತಿ ಇದೆ. ಆ ರೀತಿ ಜನಗಳು ಇದ್ರೇ ಬಿಗ್ ಬಾಸ್ನ ಅಂದರೆ ಏನು ಗೊತ್ತಾ, ಮನೆಯಲ್ಲಿರೋ ಎಲ್ಲರೂ ಕೂಡ ನೋಡೋಕೆ ಇಷ್ಟಪಡ್ತಾರೆ. ಇವಾಗ ಚೈತ್ರ ಮತ್ತು ಉಗ್ರಮಂಜು ಇದ್ದಿಲ್ಲ ಅಂತಂದರೆ ಅಂದರೆ ಮತ್ತೆ ಫುಲ್ ಒಂದು ರೀತಿ ಸ್ಮೂತಾಗಿ ಹೋಗುತ್ತೆ ಬಿಗ್ ಬಾಸು, ಇಷ್ಟ ಆಗಲ್ಲ ಯಾರಿಗೂ ಕೂಡ ಅಲ್ಲಿ. ಸೊ ಮಾತುಗಳು, ವಿವಾದಗಳು, ಗ ಗಲಾಟೆಗಳು ಬೇಕಾಗುತ್ತಲ್ಲಿ. ಸೊ ಡೆಫಿನೆಟ್ಲಿ ಚೈತ್ರ ಉಗ್ರಮಂಜು ಅಂತ ಬಂದಾಗ ಫಿನಾಲೆ ವಾರದವರೆಗೂ ಇರ್ತಾರೆ. ಟಾಪ್ ತ್ರೀ ಟಾಪ್ ಫೈವ್ ಇಲ್ಲಿ ಇರ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೆ, ಯಾಕಂದರೆ ಫಿನಾಲೆ ವಾರದವರೆಗೂ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇಟ್ಕೋತಾರೆ. ಅದಾದಮೇಲೆ ತ್ರಿವಿಕ್ರಮ್, ಮೋಕ್ಷಿತ್, ಹನುಮಂತ ಮೂರು ಜನ ಅಂತೂ ಟಾಪ್ ಅಂದರೆ ಒಂದು ಟಾಪ್ ತ್ರೀ ಅಥವಾ ಟಾಪ್ ಫೈವ್ ಪಕ್ಕ ಇರ್ತಾರೆ ಅಂತ ನನ್ನೊಂದು ಒಪಿನಿಯನ್. ಹೇಳಕ್ಕೆ ಬರಲ್ಲ, ಉಗ್ರ ಮಂಜುನು ಕೂಡ ಟಾಪ್ ಫೈವ್ ತಗೋತಾರೆ. ಗಸ್ ನಿಮ್ಮ ಪ್ರಕಾರ ಅಂದರೆ ನೀವು ಇಲ್ಲಿವರೆಗೂ ನೋಡಿರೋಂಥ ಆಟದಲ್ಲಿ ಟಾಪ್ ಫೈವ್ ಯಾರು ಬರ್ಬೋದು ನಿಮ್ಮ ಪ್ರಕಾರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Definitely Trivikram, Mokshith, Hanumanth hundred percent ಇದ್ದೇ ಇರ್ತಾರೆ. ಇನ್ನು ಮಿಕ್ಕರು ಇಬ್ಬರು ಜನ ಯಾರು ಬರ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಥವಾ ಅಥವಾ ಈ ಮೂರು ಜನದಲ್ಲಿ ಯಾರಾದರೂ ಒಬ್ರು ಈಚೆ ಹೋಗ್ತಾರೆ, ಟಾಪ್ ಫೈವ್ ಬರೋದಿಲ್ಲ ಅಂತಿದ್ರೆ ಅದನ್ನು ಕೂಡ ಹಾಕಿ ಕಮೆಂಟ್ ಬಾಕ್ಸಲ್ಲಿ ನೋಡೋಣ. ಪ್ಲಸ್ ಅಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಅಂದರೆ ಯಾವ ರೀತಿ ಒಂದು ತಿಳಿಸಿ ಹೇಳ್ತಾರಲ್ಲ ರಜತ್ ಅವ್ರಿಗೆ, ಅಂದರೆ ನಿಂಗೆ ಗೊತ್ತಾ ಸ್ವಲ್ಪ ಶಾರ್ಟ್ ಟೆಂಪರ್ ಥರ ಅಂತ ಅನ್ಸುತ್ತೆ ರಜತ್ ಅವ್ರು ನನಗೆ. ಅವ್ರಿಗೆ ಅಂದರೆ ಏನು ಗೊತ್ತಾ, ಅವ್ರು ಏನಾದರೂ ಅಂದ್ಕೊಂಡ್ರೆ ಸೊ ಡೆಫಿನೆಟ್ಲಿ ಅದನ್ನು ಮಾಡದೆ ಬಿಡಲ್ಲ ಅವರು. ಮಾತುಗಳು ಅಂತ ಬಂದಾಗಲೂ ಐತೆ, ಜಗಳಗಳು ಅಂತ ಬಂದಾಗಲೂ ಐತೆ, ಗೋಲ್ಡ್ ಸರಿ ಆ ಒಂದು ಆ ಒಂದು ಮಾತುಗಳು ಹೇಳ್ತಾರಲ್ಲ ಸಡೆ ಅಂತ, ಅದೇ ರೀತಿಯಾಗಿ ಇಲ್ಲೂ ಕೂಡ ಧನರಾಜ್ ಅವ್ರಿಗೆ ಅಂದರೆ ಏನದು ಗುಗ್ಗು ಅಂತೇನೋ ಒಂದು ವರ್ಡ್ ಯೂಸ್ ಮಾಡ್ತಾರೆ ಅವರು. ಗೊತ್ತಿಲ್ಲ, ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಕ್ಲಾಸ್ ತೊಗೋಬೇಕಿತ್ತು ಕಿಚ್ಚ ಸುದೀಪ್ ಅವರು ಧನರಾಜ್ ಅವ್ರಿಗೆ ಅಂತ ಅನ್ಸಿದ್ದು ನನಗೆ. ಅಲ್ಲಿ ಇಬ್ಬರದ್ದು ಕೂಡ ತಪ್ಪಿದೆ. ಅದಾದಮೇಲೆ ಗೋಲ್ಡ್ ಸುರೇಶ್ ಅವ್ರ ಮ್ಯಾಟ್ರ್ ಬಂದಾಗ ನೀವು ನೋಡಿದ್ರೆ ಅಂದರೆ ತುಂಬ ಚೆನ್ನಾಗಿ ಆಡ್ತಾಯಿದ್ರು, ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಈ ವಾರ ಅವರು. ನನ್ನ ಪ್ರಕಾರ ಆ ರೀತಿ ಆಗಿರಬಾರ್ದು ಮತ್ತು ಆಗಿರಲ್ಲ ಅಂತ ಅನ್ಕೋತೀನಿ ನಾನು. ಬಟ್ ಸಿಕ್ಕಿರೋಂಥ ಅಪ್ಡೇಟ್ ಪ್ರಕಾರ ಸೊ ಡೆಫಿನೆಟ್ಲಿ ಗೋಲ್ಡ್ ಸುರೇಶ್ ಅವರು ಕೂಡ ಮನೆಯಿಂದ ಈಚೆ ಬಂದಿದ್ದಾರೆ ಅಂತ. ಮೇ ಬಿ ಏನೋ ಪರ್ಸ್ನಲ್ ಅಂದರೆ ಮೇ ಬಿ ಏನಪ್ಪ ಏನೋ ಪರ್ಸ್ನಲ್ ರೀಸನ್ ಅನಿಸುತ್ತೆ, ಫ್ಯಾಮಿಲಿ ಇಶ್ಯೂಸ್ ಆಗಿರಬಹುದು. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮಾಗಿ ಗೊತ್ತಿಲ್ಲ ಅವ್ರು ಈಚೆ ಬಂದಿದ್ದಾರೋ ಇಲ್ಲ ಅಂತ. ಬಟ್ ಶಿಶಿರ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ ಈಚೆ ಬಂದಿದ್ದಾರೆ ಅಂತ. ಗೊತ್ತಿಲ್ಲ ಗುರು, ಅಂದರೆ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ಈಚೆ ಹೋದರು ಶಿಶಿರ್ ಅವ್ರು ಹೋದ್ಮೇಲೆ ಅಂತ ಅನ್ಸಿದ್ದು ನನಗೆ. ಮೇ ಬಿ ಧನರಾಜ್, ಚೈತ್ರ ಅಥವಾ ಭವ್ಯಗೌಡ ಅವರು ಈಚೆ ಬಂದಿದ್ರೆ ಓಕೆ ಇತ್ತು. ರಜತ್ ಅವರು ಕೂಡ ಬಂದಿದ್ದರು, ಏನೋ ಹೇಳ್ಬೋದಿತ್ತು. ಬಟ್ ಶಿಶಿರ್ ಅವರು definitely hundred percent not deserving. So gold Suresh ಅವ್ರ ಮ್ಯಾಟ್ರ್ ನೋಡೋಣ, ಕನ್ಫರ್ಮ್ ಸಿಕ್ಕಿದ ಮೇಲೆ ಅದಕ್ಕೆ ಇನ್ನೊಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ ಅಂತ ನಾನು ಗೋಲ್ಡ್ ಸುರೇಶ್ ಅವರು. ಯಾಕಂದರೆ ಕ್ಯಾಪ್ಟನ್ ಇರೋ ಕಾರಣ ಅಲ್ಲಿ ಇಮ್ಯುನಿಟಿ ಕೂಡ ಇರುತ್ತೆ ಅವ್ರಿಗೆ ಮುಂದಿನ ವಾರಕ್ಕೆ. ಸೊ ಈ ವಾರ ಕೂಡ ಈ ವಾರ ಕೂಡ ಸೇಫ್ ಆಗಿದ್ದಾರೆ ಅವರು. ಸೊ ಮುಂದಿನ ವಾರ ಕೂಡ ಸೇಫ್ ಆಗ್ಬೋದು ಅವರು.
ಗೊತ್ತಿಲ್ಲ, ಡಬಲ್ ಎಲಿಮಿನೇಷನ್ ಶಿಶಿರ್ ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅಂತಿದ್ದಾರೆ. ನೋಡೋಣ ಗೈಸ್. ಅಂದರೆ ಮುಂದಿನ ವಾರ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಈಚೆ ಹೋಗಬೇಕು ಅಂತ ನಿಮ್ಗೆ ಅನಿಸುತ್ತೆ? ಮತ್ತು ಅಂದರೆ ಈ ವಾರದಲ್ಲಿ ಬಂದಾಗ ಉತ್ತಮ ಕಳಪೆನ ಅವ್ರು ಕೊಟ್ಟಿರೋದು ನೋಡಿರ್ತಾರೆ. Trivikram definite hundred percent deserving ಇದ್ದಿಲ್ಲ ಅಲ್ಲಿ. ನನ್ನ ಪ್ರಕಾರ ಗೌತಮ್ ಅವ್ರು ಕಳಪೆ ಅಂತ ಹೇಳಿದ್ದೆ ನಾನು. ಸೊ ನೋಡೋಣ, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಳಪೆ ನಿಮ್ಮ ಪ್ರಕಾರ ಯಾರು ಅಂತ. ಮತ್ತು ಅದೇ ಮೊದಲೇ ಹೇಳಿದ್ನಲ್ಲ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಬಿಗ್ ಬಾಸ್ ಮನೆಯಲ್ಲಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೋಡೋಣ. ಮತ್ತು ಅಂದರೆ ಗೈಸ್, ಅಂದರೆ ಏನು ಗೊತ್ತಾ, ಒಂದು ಅಂದರೆ ಒಂದು ಕಮ್ಯುನಿಟಿ ಪೋಲ್ ಕೂಡ ಹಾಕ್ತೀನಿ ಅಂತ ನಾನು. ಅಂದರೆ ಶಿಶಿರ್ ಅವ್ರು ಈಚೆ ಬಂದಿದ್ದು ಸರಿಯಾಗಿದೆ ಅಥವಾ ಬಿಗ್ ಬಾಸ್ ಅವ್ರು ಬೇಕು ಅಂತಲೇ ಅವ್ರು ಈಚೆ ಕಳಿಸಿದಾರಂತ. ಸೊ ನಿಮ್ಮ ಒಂದು ಓಟ್ನ ಕೂಡ ಅದಕ್ಕೆ ತಿಳಿಸಿ, ನೋಡೋಣ. ಹಾಂ, ಬೇಕು ಅಂತ ತಪ್ಪು ಮಾಡಿದ್ರು ಅಥವಾ ಬೇಡ ಅಂತ ಮಾಡಿದ್ರು ಗೊತ್ತಾಗತ್ತೆ ನಮಗೆ. ಸೊ ಸಿಗೋಣ ಗೈಸ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.